ಬಿಡು ನೆಲನ ಕೇಡುಗರ ಮಾತಿಂಗೆ ಒಡಬಡದಿರು, ಅಂತಕನ ನಗರಿಗೆ ನಡೆಯಬೇಡ. ಅಂತಕನ ನಗರಿಗೆ ನಡೆಯಬೇಡ, ಕೇಡುಗರ ಮಾತಿಂಗೆ ಒಡಬಡದಿರು, ಬಿಡು ನೆಲನ ಎಂದ ಸುರರಿಪು ಕೌರವನನು ಉರೆಜರೆದ.
ಹರಿ ಓಂ. ಎಲ್ಲರಿಗೂ ನಮಸ್ಕಾರ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನಮ್ಮ ಮಾತಾಪಿತೃಗಳು ಗುರು ಹಿರಿಯರಿಗೆ ವಂದಿಸುತ್ತಾ, ಗಮಕ ಗುರುಗಳಾದಂತಹ ಶ್ರೀಮತಿ ಗೀತಾ ಪ್ರಭಾಕರ್ ಅವರಿಗೆ ವಂದಿಸುತ್ತಾ, ಇವತ್ತಿನ ಈ ಗಮಕ ಕಾರ್ಯಕ್ರಮದ ಒಂದು ಪರಿಚಯ ಏನಪ್ಪ ಅಂತಂದರೆ, ಕುಮಾರವ್ಯಾಸ ಭಾರತದ ಉದ್ಯೋಗ ಪರ್ವದ ವಿಶ್ವರೂಪ ದರ್ಶನ ಕಥಾಭಾಗ. ನಮ್ಮ ಭಾರತದಲ್ಲಿ ಮಹಾಕಾವ್ಯಗಳು ರಾಮಾಯಣ ಮಹಾಭಾರತ ಅಂತ ಗೊತ್ತೇ ಇದೆ. ರಾಮಾಯಣವನ್ನು ಸಂಸ್ಕೃತದಲ್ಲಿ ರಚಿಸಿದವರು ವಾಲ್ಮೀಕಿ, ಮಹಾಭಾರತವನ್ನು ಸಂಸ್ಕೃತದಲ್ಲಿ ರಚಿಸಿದವರು ವೇದವ್ಯಾಸರು ಅಂತ ಗೊತ್ತೇ ಇದೆ. ಆದರೆ ಕುಮಾರವ್ಯಾಸ, ಇವನ ಹೆಸರೇ ಕುಮಾರವ್ಯಾಸ. ವ್ಯಾಸರ ಸಮಗ್ರ ಮಹಾಭಾರತವನ್ನು ಕನ್ನಡದಲ್ಲಿ ರಚಿಸಿದಂತಹ ಮಹೋನ್ನತ ಕವಿ. ಇವರ ಕಾಲ ಸುಮಾರು, ಅವ್ರು ಎಲ್ಲೂ ಹೇಳ್ಕೊಂಡಿಲ್ಲ, ಅವ್ರ ಪರಿಚಯನೇ ಹೇಳ್ಕೊಂಡಿಲ್ಲ. ಅಂಥ ಮಹಾಕಾವ್ಯ ಬರೆದ್ರೂ ಕೂಡ ನಾನು ಇಂಥವನು, ನನ್ನ ಒಂದು ಹಿನ್ನೆಲೆ ಇದು, ನಾನು ಅವರ ಹೆಗ್ಗಳಿಕೆನೂ ಮಾಡಿಕೊಂಡಿಲ್ಲ. ಕುಮಾರವ್ಯಾಸ ಬಹಳ ಸರಳವಾದ ವ್ಯಕ್ತಿ. ಹದಿಮೂರನೇ ಶತಮಾನದಿಂದ ಹದಿನೈದನೇ ಶತಮಾನದವರೆಗೂ ಬಹುಶಃ ಇವರ ಕಾಲ ಇದ್ದಿರಬಹುದು ಅಂತ. ಇವ್ರಿಗೆ ಸ್ಫೂರ್ತಿಯಾಗಿ ನಮ್ಮ ಆದಿಕವಿ ಪಂಪ, ಪಂಪನಿಗೂ ಕುಮಾರವ್ಯಾಸನಿಗೂ ಸುಮಾರು ಒಂದು ಐನೂರು ವರ್ಷಗಳ ಒಂದು ಅಂತರ ಇತ್ತು. ಆದರೆ ಪಂಪ ಕೂಡ ಬರೆದಂತಹ ಮಹಾಭಾರತ, ಪಂಪ ಭಾರತ, ಅದನ್ನು ಒಂದು ಎಲ್ಲೋ ಸ್ಫೂರ್ತಿಯಾಗಿ ಇಟ್ಕೊಂಡಿದ್ರು. ಆದರೆ ಎಲ್ಲೂ ಕೂಡ ಪಂಪನನ್ನು ಇವರು ಅನುಸರಿಸಲಿಲ್ಲ. ಪಂಪನ ಮಹಾಕಾವ್ಯ ಮಹಾಭಾರತ ಒಂದು ಲೌಕಿಕವಾದರೆ ನಮ್ಮ ಕುಮಾರವ್ಯಾಸನ ಮಹಾಭಾರತ ಪಾರಮಾರ್ಥಿಕ, ಆಧ್ಯಾತ್ಮ ಶಕ್ತಿಯನ್ನು ಹೆಚ್ಚು ಹೊಂದಿದ್ದು. ಪಂಪ ಬರೆಯೋದಕ್ಕೆ ಅವನು ಅವನ ರಾಜನನ್ನು, ಆ ರಾಜನ ಪ್ರಶಂಸೆ ಬೇಕಿತ್ತು, ರಾಜ ಪ್ರೋತ್ಸಾಹ ಬೇಕಿತ್ತು. ಆದರೆ ಕುಮಾರವ್ಯಾಸನಿಗೆ ಅದು ಯಾವುದೂ ಬೇಕಾಗಿರಲಿಲ್ಲ. ಅವನಿಗಿದ್ದಿದ್ದೇ ಕೃಷ್ಣನ ಭಕ್ತಿ. ಅನೇಕ ವಿಶೇಷತೆಗಳು ಕುಮಾರವ್ಯಾಸನ ಕವಿಯ ಬಗ್ಗೆ ನಾವು ನೋಡ್ಬೋದು. ಅದರಲ್ಲಿ ಇವರು ಒಂದು ರೀತಿ ನೋಡಿದಾಗ ಶಾನುಭೋಗ ವಂಶಸ್ಥರು ಅಂತ ಎಲ್ಲೋ ಒಂದು ಕಡೆ ಒಂದು ಪ್ರತೀತಿ ಇರುವಂಥದ್ದು. ಇವರಿಗೆ ಜನ್ಮಜಾತ ಈ ಒಂದು ಸಾಹಿತ್ಯದ ಕರತಲಾಮಲಕವಾಗಿತ್ತು ಅಂತ ಕೂಡ ಹೇಳ್ತಾರೆ. ಇವರಲ್ಲಿ ಇದ್ದಂತಹ ನಿರ್ಬಂಧರಹಿತ ಭಾಷಾ ಸೂಕ್ಷ್ಮತೆ ಅಂತ ಕವಿ ಒಂದು ಕಡೆ ಹೇಳ್ಕೊತಾನೆ. ಹಲಗೆ ಬಳಪವನ್ನು ಹಿಡಿಯೋದೊಂದು ಅಗ್ಗಳಿಕೆ, ನಾನೇನು ಶಾಲೆಗೆ ಹೋಗಿಲ್ಲ, ಬರೆದ ಅಕ್ಷರವನ್ನು ಅಳಿಸದರೆ ಬರೆದಿದ್ದು, ನಿರರ್ಗಳವಾಗಿ ಬರ್ಕೊಂಡೋಗಿದ್ದು. ಅದಕ್ಕೆ ಇದು ತುಂಬ ಇದೆ ಅವರ ಬಗ್ಗೆ ಹೇಳಬೇಕು ಅಂದರೆ, ಒಂದೆರಡೇ ಮಾತಲ್ಲಿ ಹೇಳಬೇಕು ಅಂದರೆ, ಕುಮಾರವ್ಯಾಸ ಭಗವಂತನನ್ನು ಆರಾಧಿಸ್ಕೊಂಡು ಏನೇನೋ ಕತೆಗಳು ಹೇಳ್ತಾರೆ. ಅಶ್ವತ್ಥಾಮನೇ ಚಿರಂಜೀವಿಯಾಗಿ ಕುಮಾರವ್ಯಾಸನಿಗೆ ಒಂದು ಸ್ಫೂರ್ತಿಯಾಗಿ ಬಂದು ನಿಂತು ಹೇಳ್ತಾನೆ, ಬೆಳಗ್ಗೆಯಿಂದ ಸಂಜೆವರೆಗೂ ಒದ್ದೆ ಬಟ್ಟೆ ಉಟ್ಕೊಂಡು ಕೂತ್ಕೊಂಡಾಗ ನಿನಗೆ ಆ ಮಹಾಭಾರತದ ಚಿತ್ರಣಗಳೆಲ್ಲ ಕಣ್ಣಿಗೆ ಕಾಣಿಸ್ತಾ ಇರುತ್ತೆ. ಎಲ್ಲಿವರೆಗೂ ಒದ್ದೆ ಬಟ್ಟೆ ಉಟ್ಕೊಂಡು ದೇವಸ್ಥಾನದ ಮುಂದೆ ಕೂತಿರ್ತಾನೋ ಅಲ್ಲಿವರೆಗೂ ಆ ಬಟ್ಟೆ ಆರೋವರೆಗೂ ಕಾವ್ಯ ರಚನೆ ನಡೀತಾನೆ ಇರುತ್ತೆ, ನಿರರ್ಗಳವಾಗಿ ನಡೀತಾ ಇರುತ್ತೆ ಅಂತ. ಇವರು ರಚನೆ ಅಂದರೆ ಏನು ಮನಸ್ಸಿನಲ್ಲಿ ಬರೀತಾ ಇದ್ದಿದ್ದಲ್ಲ, ಅವರ ರಚನೆ ಅಂದರೆ ಹಾಡ್ತಾ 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 ಇದ್ರಂತೆ. ಆ ಹಾಡನ್ನು ಕೇಳಬೇಕು ಅಂತಂದರೆ ಇವಾಗ ಇವತ್ತಿಗೂ ಕೂಡ ಗಮಕ ಶಿರೋಮಣಿಗಳಿಂದ ನಾಡು ನಾಡೇ ಮೊಳಗಿ ರೋಮಾಂಚನಗೊಳ್ಳುವಂತೆ ಇವತ್ತಿಗೂ ನಾವು ಕುಮಾರವ್ಯಾಸನ ಷಟ್ಪದಿ ಕಾವ್ಯವನ್ನು ಗಮಕದಲ್ಲೇ ಹಾಡೋವಂಥದ್ದು. ಅದಕ್ಕೆ ಬೇರೆ ಇನ್ಯಾವ ಒಂದು ಮಾಧ್ಯಮವನ್ನು ಬಳಸದೇ ಇರುವಂಥದ್ದು. ಆ ಒಂದು ಆ ರಸನವನ್ನು, ಇವನ ಕಾವ್ಯದಲ್ಲಿರುವಂತಹ ರಸ ಇರ್ಬೋದು, ಆ ಇಂಪು, ಲಯ, ತಾನ. ಕುಮಾರವ್ಯಾಸ ಹಾಡಿದನೆಂದರೆ ಕಲಿಯುಗ ದ್ವಾಪರವಾಗುವುದು ಅಂತ ಹೇಳ್ತಾರಲ್ವ, ಇವನ ಒಂದು ಕಾವ್ಯದಲ್ಲಿ ಆ ಒಂದು ಷಟ್ಪದಿಯಲ್ಲಿ ತಕಿಟ ತಕ ದಿಮಿ ತಕಿಟ ತಕ ದಿಮಿ ಅನ್ನೋ ಒಂದು ಲಯದಲ್ಲೇ ಹೋಗುತ್ತೆ. ಸಂಗೀತಗಾರರಿಗಂತೂ ಒಂದು ರಸದೌತಣವೇ. ಇಂತಹ ಕುಮಾರವ್ಯಾಸ ರಚಿಸಿರುವಂತಹ ಅವನನ್ನು ನಾರಾಯಣಪ್ಪ ಅಂತ ಕಡೆ ಕರಿತಾ ಇದ್ರು, ಗದುಗಿನ ವೀರನಾರಾಯಣ ಅಂತ ಕೂಡ ಕರಿತಾ ಇದ್ರು. ಅವನ ಕಾವ್ಯದ ಹಿನ್ನೆಲೆನ ನಾವು ನೋಡಬೇಕು ಅಂದರೆ ಇನ್ನೂ ಸಮಗ್ರವಾಗಿ ಕವಿ ಪರಿಚಯ ಮಾಡಿಕೊಡ್ಬೋದು. ಅನೇಕರು ಅನೇಕ ರೀತಿಯಲ್ಲಿ ಕುಮಾರವ್ಯಾಸನ ಒಂದು ಭಾರತವನ್ನು ಬಣ್ಣಿಸಿದ್ದಾರೆ. ಅವನು ಹೇಗೆ ಅಂತಂದರೆ, ತಾನು ಬರೀ ಅವನನ್ನು ಅವನೇ ಹೇಳ್ಕೊತಾನೆ, ಇಷ್ಟೆಲ್ಲ ಮಹಾಕಾವ್ಯ ಬರೆದ್ರು ಕೂಡ ನಾನು ಕೇವಲ ಲಿಪಿಕಾರ, ಬರೀ ಬರಹಕಾರ ಅಂತ ಹೇಳ್ಕೊತಾನೆ. ಆ ಭಾಮಿನಿ ಷಟ್ಪದಿಯಲ್ಲಿ ಷಟ್ಪದಿ ಬ್ರಹ್ಮ ಅಂತಲೂ ಕೂಡ ಹೇಳ್ತಾನೆ. ರೂಪಕ ಚಕ್ರವರ್ತಿ, ರೂಪಕಾಲಂಕಾರದಲ್ಲಿ ಅವನನ್ನು ಮೀರಿಸಿದವರಿಲ್ಲ. ರೂಪಕ ಉಪಮಾಲಂಕಾರ ಈಸಿಯಾಗಿ ಕೊಟ್ಬೋದು, ಅಂತೆ ಇಂತೆ ಅಂತನ್ಬಿಟ್ಟು ಹೇಳ್ಬೋದು. ರೂಪಕ ಅಂದರೆ ನೇರವಾಗಿ ಹೇಳೋ ಅಂಥದ್ದು. ಇವನ ಇವಳ ವದನವೇ ಕಮಲ ಅಂತ ನೇರವಾಗಿ ಹೇಳಬೇಕು ಅಂದರೆ ಅವನಲ್ಲಿ ಆ ಒಂದು ನಂಬಿಕೆ ಇರಬೇಕು. ರೂಪಕ ಚಕ್ರವರ್ತಿ ಅಂತ ಕೂಡ ಹೇಳ್ತಾರೆ. ಇದು ಕವಿಯ ಪರಿಚಯ. ಆದರೆ ಇನ್ನು ಕಥಾಭಾಗಕ್ಕೆ ಬಂದಾಗ ನಮಗೆಲ್ಲ ಗೊತ್ತೇ ಇದೆ, ಪಾಂಡವರು ಜೂಜನಾಡಿ ಸೋತಾಗ ಹಾಕಿದಂತಹ ಷರತ್ತುಗಳ ಮೇಲೆ, ದುರ್ಯೋಧನನ ಒಂದು ಆಜ್ಞೆಯ ಮೇಲೆ ಅವರು ಅಜ್ಞಾತವಾಸವನ್ನು ಮಾಡಿರ್ತಾರೆ. ಅಜ್ಞಾತವಾಸವನ್ನು ವನವಾಸವನ್ನು ಮಾಡಿ ನಂತರ ಅಜ್ಞಾತವಾಸವನ್ನು ಮಾಡಿರ್ತಾರೆ. ಇದೆಲ್ಲ ಆದಮೇಲೆ ನ್ಯಾಯವಾಗಿ ಅವ್ರಿಗೆ ಬೇಕಾಗಿರೋದೇನು? ಇರೋದಕ್ಕೆ ಒಂದು ಅವ್ರದ್ದೇ ಸಾಮ್ರಾಜ್ಯ, ದಾಯಾದಿ. ಹೇಳಿ ಕೇಳಿ ದುರ್ಯೋಧನ ದಾಯಾದಿ. ಆ ದಾಯಾದಿಯಿಂದ ಈ ಜೂಜನ್ನಾಡಿ ಸೋತ ಮೇಲೆ ಏನು ಪಣವನ್ನು ಪಂಥವನ್ನು ಹಾಕಿದ್ರು ಅದೆಲ್ಲ ಪೂರೈಸಿ ಬಂದ ಮೇಲೆ ಕೃಷ್ಣನ ಹತ್ರ ಅವರು ಒಂದು ರೀತಿಯಲ್ಲಿ ಕೃಷ್ಣನೇ ಯೋಚನೆ ಮಾಡ್ತಾನೆ, ಇವ್ರದ್ದೆಲ್ಲ ಮುಗ್ದಿದೆಯಲ್ಲ, ಇನ್ನಾದರೂ ಇವ್ರಿಗೆ ನ್ಯಾಯ ಕೊಡಿಸ್ಬೇಕಲ್ವ, ನ್ಯಾಯ ಕೊಡಿಸ್ಬೇಕು ಅಂದರೆ ಏನಾದರೂ ಮಾಡಲೇಬೇಕು. ಹಾಗಾಗಿ ಕೌರವರ ಬಳಿ ಅವನು ಆ ಒಂದು ಸಂಧಾನಕ್ಕೆ ಹೊರಡ್ತಾನೆ. ಆ ಸಂಧಾನಕ್ಕೆ ಹೊರಟಾಗ ಇವತ್ತಿನ ಕಥಾಭಾಗಕ್ಕೆ ಹಿನ್ನೆಲೆಯಾಗಿ ನಾವು ನೋಡಿದಾಗ ಕೃಷ್ಣ ಹೇಳಿ ಕೇಳಿ ಪರಮಾತ್ಮ ಭಗವಂತ, ಅಂತಹ ಕೃಷ್ಣನನ್ನು ದುರ್ಯೋಧನ ತನ್ನ ಅಹಂಕಾರದಿಂದ ಇವತ್ತು ಬೇಡ ನಾಳೆ ಬರೋಕ್ಕೆ ಹೇಳು ಅಂತ ಹೇಳ್ಬಿಟ್ಟಿರ್ತಾನೆ. ಅವನು ಬರೋದಕ್ಕೆ, ಅವನನ್ನು ಕಾಣೋದಕ್ಕೆ ಪ್ರತಿಯೊಬ್ಬರು ಯಾವ್ಯಾವ ರೀತಿ ಕಾತರರಾಗಿದ್ದರು ಅನ್ನೋದು ಹಿಂದಿನ ಕಥಾಭಾಗದಲ್ಲಾದರೆ, ಈಗ ಅವನಿಗೆ ಮಾರನೇ ದಿನ ಬರೋದಕ್ಕೆ ಹೇಳು ಅಂದಮೇಲೆ ಅವನು ಯಾವ ರೀತಿ ಅಲ್ಲಿಗೆ ಹೋಗ್ತಾನೆ, ಅವನು ಹೋದಾಗ ಅಲ್ಲಿ ಅವನಿಗೆ ಯಾವ ಯಾರ್ಯಾರ ಒಂದು ಯಾರ್ಯಾರು ಇವನ ದರ್ಶನವನ್ನು ಪಡೆದುಕೊಳ್ತಾರೆ, ಇವನಿಗೆ ಯಾವ್ಯಾವ ರೀತಿಯಲ್ಲಿ ದುರ್ಯೋಧನನಿಗೆ ಒಂದು ರೀತಿ ಬುದ್ಧಿವಾದ ಹೇಳೋ ರೀತಿಯಲ್ಲಿ ಚತುರೋಪಾಯಗಳನ್ನು ಹೇಳಿ ಯಾವ ರೀತಿ ಅವನನ್ನು ಒಪ್ಪಿಸಬಹುದು ಅನ್ನೋದಕ್ಕೆ ಶ್ರೀಕೃಷ್ಣ ನಡೆದುಕೊಂಡು ಬಂದಂತಹ ಬಂದಂತಹ ಕಥಾಭಾಗ. ಇಲ್ಲಿ ಬಂದ ಮೇಲೆ ಇವತ್ತಿನ ಒಂದು ಪ್ರಮುಖ ಭಾಗ ಅಂದರೆ ವಿಶ್ವರೂಪ ದರ್ಶನ. ಹಾಗಾಗಿ ನಾವೆಲ್ಲರೂ ಆ ವಿಶ್ವರೂಪ ದರ್ಶನವನ್ನು ಕಾಣೋದಕ್ಕೆ ಕಾತರರಾಗಿರೋಣ. ಕೃಷ್ಣ ಬರ್ತಾ ಇದ್ದಾನೆ, ಹಸ್ತಿನಾವತಿಗೆ ಬಂದಿದ್ದಾನೆ, ನೋಡೋಣ.
ಅವಧಿ ಸವೆದುದು ಪಾಂಡವರು ನಿನ್ನವರು, ವನವಾಸ ಪ್ರವಾಸದೊಳು ಅವರು ನವೆದರು. ಕೂಡಿಕೊಂಡಿಹುದು ಅಧಿಕ ಗುಣ ನಿನಗೆ. ಅವನಿಯ ಅರ್ಧವನೀಯುವುದು ಈ ಅಧ್ರುವದ ಬಾಳಿಕೆಯೊಳಗೆ ಪುರುಷಾರ್ಥವನು ಸಂಚಿಸೆ ಅವನಿಯ ಅರ್ಧವನೀಯುವುದು ಈ ಅಧ್ರುವದ ಬಾಳಿಕೆಯೊಳಗೆ ಪುರುಷಾರ್ಥವನು ಸಂಚಿಸೆ ಕಲಿಯಬೇಹುದು ಭೂಪ ಕೇಳೆಂದ. ಆ.
ಈ ಕಥಾಭಾಗನೇ ಕೃಷ್ಣ ಪಾಂಡವರಿಗೆ ಅರ್ಧ ರಾಜ್ಯವನ್ನು ಕೊಟ್ಟುಬಿಡು, ಅವರಿಗೆ ಕೇಡನ್ನು ಬಯಸೋರ ಮಾತಿಗೆ ನೀನು ಒಪ್ಪದಿರು, ಮರಳಾಗಬೇಡ. ದುರ್ಯೋಧನನಿಗೆ ಬುದ್ಧಿವಾದ ಎಷ್ಟು ಹಂತದಲ್ಲಿ ಹೇಳ್ತಾನೆ ಅನ್ನೋದನ್ನು ಮುಂದೆ ನೋಡ್ತೀವಿ. ಆಮೇಲೆ ನೀನಾಗ ನೀನೇ ಒಪ್ಪದಿರ ಯಮಪುರಿಗೆ ಹೋಗಬೇಡ ಅಂತ ಕೃಷ್ಣ ಸೂಚ್ಯವಾಗಿ ಹೇಳಿದಂತಹ ಒಂದು ಕಥಾ ಪ್ರಸಂಗನೇ ಇವತ್ತಿಂದು. ಕೃಷ್ಣ ಬಂದು ದುರ್ಯೋಧನನ ಮುಂದೆ ಹೇಳ್ತಾ ಇದ್ದಾನೆ, ಅಪ್ಪ ಅರಸ ಕೇಳು, ಪಾಂಡವರು ಬೇರೆ ಯಾರೂ ಅಲ್ಲಪ್ಪ, ಅವರು ನಿನ್ನವರೇ, ದೊಡ್ಡಪ್ಪ ಚಿಕ್ಕಪ್ಪನ ಮಕ್ಕಳು, ರಕ್ತ ಸಂಬಂಧಿಗಳು. ಅವರು ವನವಾಸ ಮಾಡಿದಂತಹ ಗಡುವು ಮುಗಿದಿದೆ. ಜೊತೆಗೆ ಆ ವನವಾಸದ ತಿರುಗಾಟದಲ್ಲಿ ಅವರು ಏನೆಲ್ಲ ಸಂಕಟ ಪಟ್ಟಿದ್ದಾರೆ ಅದನ್ನೆಲ್ಲ ಹೇಳಬೇಕು ಅಂದರೆ ನಾವು ಇನ್ನೊಂದು ದಿನ ಇಲ್ಲಿ ಒಂದು ಕಾರ್ಯಕ್ರಮನೇ ಮಾಡಬೇಕಾಗತ್ತೆ. ಆ ಒಂದು ಸಂಕಟವನ್ನೆಲ್ಲ ಪಟ್ಟು ಇವತ್ತು ಅವರನ್ನು ಇವತ್ತು ಅವರ ಆ ಅವಧಿಯನ್ನು ಸುಸಂಪನ್ನವಾಗಿ ಪೂರೈಸಿ ಬಂದಿದ್ದಾರಲ್ಲ, ಎಲ್ಲರೂ ಜೀವಂತವಾಗಿ ವಾಪಸ್ ಬಂದಿದ್ದಾರಲ್ಲ, ಮೊಟ್ಟ ಮೊದಲು ಅದಕ್ಕೆ ಸಂತೋಷ ಪಡಬೇಕು. ನಾವು ನೋಡಿದಾಗ ನಾವು ಯಾರಿಗೋ ಆ ಥರ ಅಷ್ಟು ವರ್ಷಗಳು ನೋಡ್ದಿರ ಇದ್ದು ಅವ್ರ ಶತ್ರುಗಳೇ ಆದರೂ ಕೂಡ ವಾಪಸ್ ಬಂದರು ಅಂದರೆ ಮಾನವೀಯತೆ ದೃಷ್ಟಿಯಿಂದ ಎಲ್ಲೋ ಒಂದು ಕಡೆ ಸಂತೋಷ ಪಡ್ತೀವಿ. ಇವತ್ತು ನೀನು ಕೂಡ ಸಂತೋಷ ಪಡಬೇಕಾಗಿತ್ತು ಕೃಷ್ಣನ ಮಾತಿನಲ್ಲೇ ಹೇಳೋದಾದರೆ. ಅವ್ರು ಹೇಳ್ತಾರೆ, ನಿನಗೆ ಇದೊಂದು ಅವರ ಒಂದು ಆಗಮನವನ್ನು ಅವರ ಜೊತೆಯಲ್ಲಿ ಸೇರಿಕೊಂಡು ಮುಂದೆ ಬದುಕೋದು ನಿನಗೆ ಒಂದು ದೊಡ್ಡ ಗುಣ ಆಗುತ್ತೆ. ಹೋಗಲಿ ಬಿಡು, ಏನು ಪೂರ್ತಿ ಏನು ಸಾಮ್ರಾಜ್ಯ ಏನು ಕೊಡಬೇಡಪ್ಪ, ಅರ್ಧ ಸಾಮ್ರಾಜ್ಯ ಕೊಟ್ಬಿಡು ಅವ್ರಿಗೆ.
ಈ ಈ ಭೂಮಿ ಅನ್ನೋದೇನು ಯಾರಿಗಾದ್ರೂ ಶಾಶ್ವತವಾ? ಇವತ್ತಿರ್ತೀವಿ, ನಾಳೆ ಹೋಗ್ತೀವಿ, ಇರೋವಾಗ ಒಂದು ಒಳ್ಳೆ ಕೆಲಸ ಮಾಡಿಬಿಟ್ಟು ಹೋಗು ಅನ್ನೋ ಅರ್ಥದಲ್ಲಿ ಅವನು ಹೇಳ್ತಾನೆ. ಅರ್ಧ ರಾಜ್ಯವನ್ನು ಕೊಡು ಅಂತ ಹೇಳ್ತಾನೆ. ಹೇಳಿಬಿಟ್ಟು ಎಲ್ಲ ರೀತಿಯ ಚತುರೋಪಾಯ, ಸಾಮ, ಭೇದ, ದಂಡ, ಆ ಒಂದು ಶಿಕ್ಷೆ ಎಲ್ಲದಕ್ಕೂ ತಯಾರಾಗಿ ಒಂದೊಂದೇ ಹಂತವಾಗಿ ಹೇಳ್ತಾನೆ. ಮೊದಲನೇದಾಗಿ ಹೇಳ್ತಾನೆ ಅವನು, ಈ ಒಂದು ವೇಳೆ ನೀನೇನಾದರೂ ಒಪ್ಪಿಕೊಂಡು ರಾಜ್ಯನ ಏನಾದರೂ ಕೊಟ್ಟರೆ ನಿನಗೆ ಈ ಅರಸುತನದ ಮದ ಇದೆಯಲ್ಲ, ಅಹಂಕಾರ ಇದೆಯಲ್ಲ, ಅದು ಕಡಿಮೆ ಆಗುತ್ತೆ. ಜೊತೆಗೆ ಪ್ರಸ್ತುತ ಸಮಯದಲ್ಲಿ ಅರಸರ ನಡವಳಿಕೆ ಏನಂದರೆ ಸಂಪತ್ತಿನ ಸೊಕ್ಕು ಇಂಥದ್ದೆಲ್ಲ ಇದೆಯಲ್ಲಪ್ಪ, ಅದು ಹೆಚ್ಚಿನ ಅಜ್ಞಾನದ ಅಂಧಕಾರದಿಂದ ಕೂಡಿದೆ. ನಿನಗೂ ಒಂದು ರೀತಿಯಲ್ಲಿ ಜ್ಞಾನೋದಯವಾಗುತ್ತೆ. ಕಣ್ಣುಗಳು ನೀತಿಕಾರರ ಉತ್ತಮ ಮಾತುಗಳು ಎಂಬ ಅಂಜನದಿಂದ ಪ್ರಜ್ವಲಿತವಾಗುತ್ತದೆ. ನಾವು ಸಾಮಾನ್ಯವಾಗಿ ಜ್ಞಾನಿಗಳನ್ನು ನೋಡಿದಾಗ ಅವರ ಕಣ್ಣನ್ನು ನೋಡಿದ್ರನ್ನೇ ಹೇಳ್ತಾರೆ, ಕಣ್ಣು ಜ್ಞಾನದ ಸಂಕೇತ ಅಂತ ಕೂಡ ಹೇಳ್ತಾರೆ. ಇಲ್ಲಿ ಕೂಡ ಹೇಳ್ತಾನೆ, ಯಾವಾಗಲೂ ಕೋಪ ಮಾಡಿಕೊಂಡು ಕೆಂಗಣ್ಣಲ್ಲಿ ಮೀಸೆ ಮೇಲೆ ಕೈ ಹಾಕ್ಕೊಂಡಿರೋದು ಬಿಟ್ಟು ಪ್ರಶಾಂತವಾಗಿರುವಂತಹ ಮುಖವನ್ನು ನೋಡುವಂತಹ ಅವಕಾಶ ಸಿಗುತ್ತೆ ದುರ್ಯೋಧನ, ನೋಡು ಇದೊಂದು ಅವಕಾಶ ಅಂತ. ಆಮೇಲೆ ರಾಜ್ಯ ಅಂದರೆ ಏನು? ಬರೇ ಲೋಲುಪಲುಪವಾಗಿ ಬರೀ ಏನೋ ಒಂದು ಎಲ್ಲ ರೀತಿಯ ವೈಭೋಗಗಳನ್ನು ಅನುಭವಿಸ್ಕೊಂಡಿರೋದೇ ಅಲ್ಲ. ಆ ರಾಜ್ಯ ಅಂದರೆ ಅದಕ್ಕೊಂದು ಕೆಲವು ಲಕ್ಷಣಗಳಿರುತ್ತೆ. ಒಂದು ವೇಳೆ ಈ ಲಕ್ಷಣಗಳಲ್ಲಿ ಏನೇನಿರುತ್ತೆ? ಕೋಶಬಲ ಅಂದರೆ ಆ ಒಂದು ವಿಭಾಗಗಳೇನಿರುತ್ತೆ ಅದರ ಬಲ ಇರುತ್ತೆ, ಸೈನ್ಯ ಬಲ, ಆಮೇಲೆ ದೇಶನೂ ವಿಸ್ತಾರವಾಗಿದ್ದಾಗ ಈ ರಾಜ್ಯಕ್ಕೆ ಸಪ್ತಾಂಗಗಳು ಅಂತ ಏನು ಹೇಳ್ತಾರೆ, ಏಳು ಅಂಗಗಳು. ಅದರಲ್ಲಿ ಮಂತ್ರಿ, ಗೆಳೆಯ, ದೊರೆ ಎಲ್ಲನೂ ಬರುತ್ತಪ್ಪ. ನಿನ್ನ ಹತ್ರ ಎಲ್ಲರೂ ಇದ್ದಾರೆ, ಆದರೆ ಗೆಳೆಯರು ಅಂತ ಯಾರಾದರೂ ಇದ್ದಾರಾ? ಹೇಳ್ಬೋದು ಕರ್ಣ ಅಂತ. ಕರ್ಣ ಗೆಳೆಯ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂದರೆ ಹಾಂ ಇವನು ಹೇಳ್ತಾನೆ ಸಮಾನ ಇರಬೇಕಲ್ಲ.
ಸಮಾನರ
ಹೇಳ್ತಾನೆ ನೋಡು, ಒಂದು ವೇಳೆ ನಿನ್ನಲ್ಲಿ ಎಲ್ಲ ವೈಭೋಗಗಳು ಇದೆ, ನೀನೇನಾದರೂ ಅವ್ರನ್ನ ಒಳಗೆ ಕರ್ಕೊಂಡೆ ಅಂದರೆ ಸಪ್ತಾಂಗ ಇರುವಂತಹ ರಾಜ್ಯ ನಿನ್ನದಾಗತ್ತೆ ಅಂತ ಹೇಳ್ತಾನೆ. ಆಮೇಲೆ ಹೇಳ್ತಾನೆ ಅವನು, ರಾಜ್ಯ ಅಂದರೆ ಒಂದು ಸ್ನೇಹಿತರು ಇರಬೇಕು. ಅಂತಹ ಸ್ನೇಹಿತರನ್ನ ಇವಾಗ ನಾವು ನೋಡ್ತಾ ಇದ್ದೀವಲ್ಲ, ನಮ್ಮ ಪ್ರಸ್ತುತ ಭಾರತ ದೇಶದಲ್ಲಿ ಸುತ್ತಮುತ್ತ ಇರೋ ದೇಶಗಳನ್ನೆಲ್ಲ ಶತ್ರುವಾಗಿ ನೋಡದೇ ಮಿತ್ರವಾಗಿ, ಮಿತ್ರರನ್ನಾಗಿ ನೋಡಿದಾಗ ಮಾತ್ರ ನಮ್ಮ ರಾಜ್ಯ ಕೂಡ, ನಮ್ಮ ದೇಶ ಕೂಡ ಒಂದು ರಕ್ಷಣೆಯಿಂದ ಇರೋದಕ್ಕೆ, ಶಾಂತಿಯಿಂದ ಇರೋದಕ್ಕೆ ಸಾಧ್ಯ. ಹಾಗಾಗಿ ಒಂದು ರಾಜ್ಯದ ಲಕ್ಷಣವನ್ನು ಹೇಳ್ತಾನೆ.
ಆಮೇಲೆ ಈ ರಾಜಕೀಯ ಚತುರೋಪಾಯಗಳಲ್ಲಿ ಒಂದಾದಂತಹ ಸಾಮನೀತಿಯ ಸೊಗಸಾದ ಮಾರ್ಗ. ನೀನು ಒಂದು ವೇಳೆ ಇದನ್ನೇ ಮಾಡಿದೆ ಆದರೆ, ಇವಾಗ ಏನೂ ಹೇಳ್ತಿಲ್ಲ ನಿನಗೆ, ಬರೀ ನಾನು ಬುದ್ಧಿವಾದ ಹೇಳ್ತಾ ಇದ್ದೀನಿ, ಇದು ಕೇಳಿದೆ ಅಂದರೆ ನೀನು ಪಾಂಡವ ಪ್ರತಿಷ್ಠಾಪನಾಚಾರ್ಯ ಅನ್ನುವಂತಹ ಬಿರುದನ್ನೇ ಪಡೆದುಕೊಂಡ್ಬಿಡ್ತೀಯ ನೀನು. ಎಂಥ ಶಾಶ್ವತವಾದ ಬಿರುದಲ್ವಾ ಅಂತ ಹೇಳ್ತಾನೆ. ಆಮೇಲೆ ಇನ್ನೂ ಒಂದು ಕಡೆ ಹೇಳ್ತಾನೆ, ನೀನು ಅವ್ರಿಗೆ ನೋಡಪ್ಪ, ನೀನು ಏನೇನೋ ಶಿಕ್ಷೆ ಎಲ್ಲ ಕೊಟ್ಟಿರ್ಬೋದು, ಆದರೆ ನೀನು ಅಂದ್ಕೊಂಡಿದ್ಯಾ ಅವ್ರು ಅದನ್ನೆಲ್ಲನೂ ಮತ್ತೆ ನಿನ್ನ ಮುಂದೆ ಹೇಳ್ತಾರೆ ಅಂತ? ಖಂಡಿತ ಇಲ್ಲ. ನೀನು ಕೊಟ್ಟಿರೋ ಶಿಕ್ಷೆಗಳನ್ನೆಲ್ಲ ಅವ್ರು ಮರೆತು ಬಿಟ್ಟಿರ್ತಾರೆ, ಆಯಿತಾ? ನಿನ್ನೊಡನೆ ಅವರು ಪ್ರೀತಿಯಿಂದ ಇರ್ತಾರೆ. ಯಾವಾಗಲೂ ನಮ್ಮವರೇ ನಮ್ಮ ಜೊತೆಯಲ್ಲಿದ್ದಾಗ ನಮ್ಮ ಬಲ ಹೆಚ್ಚಾಗುತ್ತಲ್ವ, ಮಾನಸಿಕ ಸ್ಥೈರ್ಯ ಹೆಚ್ಚಾಗುತ್ತಲ್ವ. ಯಾರನ್ನೋ ನಂಬೋದಕ್ಕಿಂತ ನಮ್ಮವರನ್ನೇ ನಂಬಿದ್ವಿ ಅಂತ ಈ ರೀತಿ ಕೃಷ್ಣ ಅವನಿಗೆ ಅನೇಕ ರೀತಿಯಲ್ಲಿ ಬುದ್ಧಿನ ಹೇಳ್ತಾನೆ. ಒಂದು ವೇಳೆ ರಾಜ್ಯನ ಕೊಟ್ಟರೆ ಯಾರ್ಯಾರು ಸಂ ಸಂ ಇದು ಸಂಭ್ರಮ ಪಡಬಹುದು? ಪ್ರತಿಯೊಬ್ಬರಿಗೂ ಕೂಡ ಪಾಂಡವರ ಒಂದು ಪಕ್ಷಿಗಳೇ, ಪಾಂಡವರ ಪಾಂಡವರನ್ನು ಇಷ್ಟಪಡೋವಂಥವ್ರೆ. ಭೀಷ್ಮನೂ ಇಷ್ಟಪಡ್ತಾನೆ, ದ್ರೋಣನೂ ಇಷ್ಟಪಡ್ತಾನೆ, ಕೃಪಾನೂ ಇಷ್ಟ ಇಷ್ಟಪಡ್ತಾರೆ ಎಲ್ಲರೂ. ವಿದುರ ಅಂತೂ ಇನ್ನೂ ಅಷ್ಟೇ ಅಲ್ಲ, ಮನಸ್ಸಿನಲ್ಲಿ ಧೃತರಾಷ್ಟ್ರ ಗಾಂಧಾರಿಗೂ ಕೂಡ ಪಾಂಡವರ ಬಗ್ಗೆ ಒಂದು ಏನು ಒಲವು ಅಥವಾ ಪ್ರೀತಿ ಅನ್ನೋದು ಇದ್ದೇ ಇರುತ್ತೆ. ಹಾಗಾಗಿ ನೀನು ಒಂದು ವೇಳೆ ಈ ರಾಜ್ಯವನ್ನು ಕೊಟ್ಟಿದ್ದೆ ಆದರೆ ಅವರೆಲ್ಲರೂ ಕೂಡ ಸಂಭ್ರಮಿಸ್ತಾರಪ್ಪ ಅಂತ ಹೇಳ್ತಾನೆ. ಆಮೇಲೆ ಇಷ್ಟೆಲ್ಲ ಕೃಷ್ಣ ಹೇಳ್ಕೊಂಡು ಹೋದಾಗ ಅನೇಕ ಪದ್ಯಗಳಿದೆ, ನಾನು ಬರೀ ಪಾಯಿಂಟ್ಸಲ್ಲಿ ಹೇಳ್ತಾ ಇದ್ದೀನಿ. ಹೇಳಿದಾಗ ದುರ್ಯೋಧನಿಗೆ ಕೇಳೋಷ್ಟು ಕೇಳ್ತಾನೆ. ಒಂದು ರೀತಿಯಲ್ಲಿ ಅವನು ನೋಡ್ತಾನೆ, ಏನು ಕೇಳ್ತಾ ಇದ್ದೀನಿ ಅಂತ ಇವನು ಹೇಳ್ತಾನೆ ಹೋಗ್ತಾ ಇದ್ದಾನಲ್ಲ ಅಂತ ಅಂದ್ಬಿಟ್ಟು ಅವನ ಸೊಕ್ಕನ್ನು ಯಾವ ರೀತಿ ತೋರಿಸ್ತಾನೆ ಅಂತಂದರೆ, ಮೀಸೆ ತಿರುಕೊಂಡು ಒಂದು ಕಡೆ ನೋಡ್ತಾನೆ. ಈ ರೀತಿ ಮಾಡಿದ್ರೆ ವಿದುರನಿಗೆ ಸಂಭ್ರಮ ಆಗುತ್ತೆ ಅಂತ ಹೇಳಿದಾಗ ಎಲ್ಲರಿಗೂ ಸಂಭ್ರಮನೇ ಆಗುತ್ತೆ ಅಂದಾಗ ರಾಜ್ಯಸಭೆಯಲ್ಲಿ ದುರ್ಯೋಧನಿಗೆ ಇಷ್ಟೆಲ್ಲ ಒಟ್ಟಿಗೆ ಬುದ್ಧಿವಾದ ಹೇಳಿದ್ರೆ ಅಲ್ಲಿ ಸುತ್ತಲೂ ಇದ್ದವ್ರಿಗೆಲ್ಲ ಒಂದು ರೀತಿ ಭಯನೂ ಆಗುತ್ತೆ, ನಡುಕನೂ ಆಗುತ್ತೆ. ಇಡೀ ಆ ಒಂದು ಆಸ್ಥಾನವೇ ಮೌನದ ಸಮುದ್ರದಲ್ಲಿ ಮುಳುಗಿರುತ್ತೆ. ಆಮೇಲೆ ಕಡೆಯಲ್ಲೂ ಹೇಳ್ತಾನೆ, ನೀನು ಒಂದು ವೇಳೆ ಕೊಟ್ಟೆ ಅಂತಂದರೆ ರಾಜ್ಯನ ಪಾಂಡವರ ಪ್ರತಿಷ್ಠಾಪನಾಚಾರ್ಯ ಅಂತ ಕೂಡ ನಿನಗೆ ಬಿರುದು ಬರುತ್ತಪ್ಪ. ನೀನು ಇನ್ನೂ ಏನು ಮಾಡ್ತಾನೆ, ಅಲ್ಲಿ ಇನ್ನೂ ಒಬ್ಬರು ಬಂದು ಬುದ್ಧಿವಾದ ಹೇಳ್ತಾರೆ. ಯಾರು? ಪರಶುರಾಮ ಬರ್ತಾನೆ, ಅದೇ ರಾಜ್ಯಸಭೆಯಲ್ಲೇ ಇರ್ತಾನೆ ಅವನು. ಅವನು ಹೇಳ್ತಾನೆ, ಅಲ್ಲಿ ಎಲ್ಲರೂ ಗಲಿಬಿಲಿಗೊಂಡ್ಕೊಂಡಿರ್ತಾರೆ. ಒಂದು ನಿಮಿಷ,
ಇದು ಬೆರಳ ಮೀಸೆಯಲ್ಲಿ
ಅದೇ ಅದೇ
ಇದೊಂದು ಹೊಟ್ಟೋಯ್ತು, ಪರವಾಗಿಲ್ಲ.
ಅಲ್ಲಿಂದ
ಮಾಡಿದ ಅಪರಾಧಗಳ ಹೊಟ್ಟೋಯ್ತು, ಆರನೇದು ಹೊಟ್ಟೋಯ್ತು.
ಹಾಂ ಇಲ್ಲ ಹೇಳಿ ಪರವಾಗಿಲ್ಲ.
ಸೊ ಅದು ಹೊಟ್ಟೋಯ್ತು.
ಹ್ಞೂ ಆ ಮಾಡಿದ ಅಪರಾಧಗಳನ್ನು ಅವರು ಕ್ಷಮಿಸ್ತಾರೆ ಅನ್ನೋದಕ್ಕೆ ಒಂದು ಒಳ್ಳೆ ಪದ್ಯ ಇದೆ. ಅದನ್ನು
ಮಾಡಿದ ಅಪರಾಧಗಳನ್ನು ಮರೆದು ಆಡರು, ನೀನು ಮಾಡಿದ ಅಪರಾಧಗಳನ್ನು ಮರೆದು ಆಡರು ಅತಿ ಮೋಹದಲ್ಲಿ ದಿಟ ನೀಗೂಡಿ ಬದುಕುವ ನುಡಿಯ ನುಡಿವರು. ನಮ್ಮ ಮನ ಮೆಚ್ಚೆ ಕಾಡಿನೊಳಗಾಡಿದರು, ದುಃಖವ ತೋಡಿದರು. ನೀನವರಿಗೆ ಉಚಿತವ ಮಾಡಿ ನಾಡನು ಕೊಡುವುದು, ನೀನವರಿಗುಚಿತವ ಮಾಡಿ ನಾಡನು ಕೊಡುವುದು ಎಂದನು ದಾನವಧ್ವಂಸಿ.
ಒಂದು ಕರುಣೆನಾದರೂ ತೋರಿ ನೀನು ಅವರಿಗೆ ರಾಜ್ಯವನ್ನು ಬಿಟ್ಕೊಟ್ಟೆ, ಅದು ಯಾವ್ದು ರೀತಿ? ಇವಾಗ ಏನು ಹೇಳಿಸ್ಕೊಳ್ದಿರೆ ನಿನ್ನಷ್ಟು ನೀನೇ ಕೊಟ್ಬಿಟ್ರೆ ಯೋಗ್ಯ ರೀತಿಯಲ್ಲಿ ನೀನು ಈ ರಾಜ್ಯವನ್ನು ಬಿಟ್ಕೊಡು ಅಂತ ಹೇಳ್ತಾರೆ. ಒಂದು ಮಾತು ಹೇಳ್ತಾರೆ, ಈ ಸಾಮ ಅನ್ನೋದು ಕೇವಲ ಬುದ್ಧಿವಂತರಿಗೆ ಮಾತ್ರ ಅಂತ, ದಂಡ ಅನ್ನೋದು ಅಹಂಕಾರಿಗಳಿಗೆ ಅಂತ. ಈ ದುರ್ಯೋ ಅಹಂಕಾರಿಗಳಿಗೆ, ಅವಿವೇಕಗಳಿಗೆ. ಇಲ್ಲಿ ಕೃಷ್ಣ ಇಷ್ಟೆಲ್ಲ ಬುದ್ಧಿವಾದ ಹೇಳ್ತಾ ಇದ್ದರೆ ಆ ಕೃಷ್ಣನ ಮುಖನ ಕೂಡ ನೋಡಿದಿರ ಮುಖವನ್ನು ತಿರುಗಿಸ್ಕೊಂಡ್ಬಿಡ್ತಾನೆ ದುರ್ಯೋಧನ. ಜೊತೆಗೆ ಅಲ್ಲಿ ಇನ್ನೂ ಒಂದು ವಿಷಯದಲ್ಲಿ ಹೇಳ್ತಾರೆ, ಪಾಂಡವರಿಗೆ ನೀನು ಒಂದು ಕೆಲಸ ಮಾಡು, ಇಂದ್ರಪ್ರಸ್ಥವನ್ನು ಕೊಟ್ಬಿಡು, ಆ ರಾಜ್ಯವನ್ನು ಮತ್ತು ಆ ವರಮಾನ ಸಹಿತವನ್ನು ಕೊಟ್ಟು ನೀನು ಅವರನ್ನು ಕೊಟ್ಟಿದ್ದೇ ಆದರೆ ನಿನಗೆ ಪಾಂಡವ ಪ್ರತಿಷ್ಠಾಪನಾಚಾರ್ಯ ಅಂತ ಬಿರುದನ್ನು ಪಡಿತೀಯಪ್ಪ ಅಂತ ಹೇಳ್ತಾನೆ. ಆಮೇಲೆ ಇದೆಯಲ್ಲ, ಇದೆ ಇನ್ನೂ ಇದೆ ಪದ್ಯಗಳಿವೆ, ಲೈಟ್ ಬೆಳಕೆ ಕಾಣಿಸ್ತಾ ಇಲ್ಲ. ಪರಶುರಾಮ ಬರ್ತಾನೆ, ಅವನು ಬುದ್ಧಿ ಹೇಳ್ತಾನೆ. ನೆಕ್ಸ್ಟು ಆ ಪರಶುರಾಮ ಒಂದು ಕಥೆಯನ್ನು ಕೂಡ ಹೇಳ್ತಾನೆ. ಈ ಏನು ಅಂದ್ಕೊಂಡಿದ್ಯಪ್ಪ, ನಿನ್ನ ಆಸ್ಥಾನಕ್ಕೆ ಬಂದಿರೋರು ಯಾರು ಸಾಮಾನ್ಯ ವ್ಯಕ್ತಿ ಅಲ್ಲ, ಬರೀ ದನ ಕಾಯೋ ಕೃಷ್ಣ ಅಂದ್ಕೊಂಬೇಡ, ಅವರೇ ನರನಾರಾಯಣರು. ಆ ಡಂಬಾಸುರನ ಕಥೆಯನ್ನು ಕೂಡ ದುರ್ಯೋಧನನಿಗೆ ಅಲ್ಲಿ ಉದಾಹರಣೆಯಾಗಿ ಆಸ್ಥಾನದಲ್ಲೇ ಅವನು ಹೇಳ್ತಾನೆ. ಆಮೇಲೆ ಅಲ್ಲಿ ಆ ಪರಶುರಾಮ ಆ ಒಂದು ಕಥೆಯನ್ನು ಹೇಳಿದಾಗ ಅಲ್ಲಿ ಕಣ್ವ ಮಹರ್ಷಿಗಳು ಕೂಡ ಇವನಿಗೆ ಬುದ್ಧಿವಾದವನ್ನು ಹೇಳ್ತಾನೆ. ಆ ಗರುಡ ಗರುಡನಿಗೆ ಇದ್ದಂತಹ ಅಹಂಕಾರವನ್ನು ವಿಷ್ಣು ಯಾವ ರೀತಿ ಅಡಗಿಸ್ದ ಅನ್ನೋ ಕಥೆಯನ್ನು ಕಣ್ವ ಮಹರ್ಷಿಗಳು ಹೇಳ್ತಾರೆ. ಅದಾದ ಮೇಲೆ ಹೀಗೆ ಅಲ್ಲಿದ್ದಂತಹ ಪ್ರತಿಯೊಬ್ಬರು ಕೂಡ ಅವನಿಗೆ ಒಂದೊಂದು ಉದಾಹರಣೆಗಳ ಸಮೇತ ಬುದ್ಧಿಯನ್ನು ಹೇಳ್ತಾ ಹೋಗ್ತಾರೆ. ಇಲ್ಲಿ ನಾರದರು ಕೂಡ, ವಿಪಕ್ಷಪಾತಿಯಾದಂತಹ ನಾರದರು ಕೂಡ ದುರ್ಯೋಧನನಿಗೆ ಬುದ್ಧಿವಾದವನ್ನು ಹೇಳ್ತಾರೆ. ಯಾರು ಬುದ್ಧಿವಾದ ಏನು ಹೇಳಿದ್ರು ಕೂಡ ಕೇಳಿಸ್ಕೊಳ್ಳುವಂಥ ಮನಸ್ಥಿತಿ ಅವನದಲ್ಲ. ಯಾಕೆ ಅಂದರೆ ಅವನ ದೇಹದ ಕಣಕಣದಲ್ಲೂ ಅಹಂಕಾರ, ಸೊಕ್ಕು, ಅವಿವೇಕ, ಇದೆಲ್ಲಕ್ಕಿಂತ ಹೆಚ್ಚಾಗಿ ಛಲ. ನಾನೇನು ಅಂದ್ಕೊಂಡಿದ್ದೀನೋ ಅದನ್ನೇ ಮಾಡೋದು, ಛಲಮನೆಂ ಮೆರೆವಂ ಅಂತಲೇ ಹೇಳ್ತಾನೆ. ಅವನಿಗಿರೋ ಛಲನೇ ಸಾಧಿಸುವಂಥದ್ದು. ಹಾಗಾಗಿ ಮುಂದೆ ಏನು ಹೇಳ್ತಾನೆ ನೋಡೋಣ.